ಬೆಂಗಳೂರಿನಲ್ಲಿ ಕಸ ಸಮಸ್ಯೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ತಲೆನೋವಾಗಿ ಪರಿಣಮಿಸಿತ್ತು. ಪ್ರತಿದಿನ ಸಾವಿರಾರು ಟನ್ಗಳಷ್ಟು ಕಸ ಸಂಗ್ರಹವಾಗ್ತಾ ಇದ್ದು, ಇದನ್ನ ವಿಲೇವಾರಿ ಮಾಡುವುದೇ ದೊಡ್ಡ ಸಾಹಸ. ಕಸ ಸಮರ್ಪಕ ರೀತಿಯಲ್ಲಿ ವಿಲೇವಾರಿಯಾಗದಿರುವ ವಿಚಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರೀ ಸುದ್ದಿಯಾಗಿ ತೀವ್ರ ಚರ್ಚೆಗೆ ಗ್ರಾಸವಾಗಿತ್ತು. ಶಾಶ್ವತ ಪರಿಹಾರ ಕಂಡುಕೊಳ್ಳುವ ಬಗ್ಗೆಯೂ ವ್ಯಾಪಕ ಚರ್ಚೆಗಳು ನಡೆದಿದ್ದವು. ವೈಜ್ಞಾನಿಕ ರೀತಿಯಲ್ಲಿ ಕಸ ನಿರ್ವಹಣೆಯಾಗದ ಬಗ್ಗೆ ಸಾರ್ವಜನಿಕ ವಲಯದಲ್ಲೂ ವ್ಯಾಪಕ ಟೀಕೆಗೆ ಗುರಿಯಾಗಿತ್ತು. ಒಂದು ರೀತಿಯಲ್ಲಿ ಬೆಂಗಳೂರು ನಗರ ಗಾರ್ಬೇಜ್ ಸಿಟಿಯಾಗಿ ಮಾರ್ಪಾಡಾಗಿತ್ತು. ಕಸ ಸಮಸ್ಯೆಯನ್ನ ಬಗೆಹರಿಸಲು ವಿಫಲವಾಗಿದ್ದ ಬಿಬಿಎಂಪಿಗೂ ಹೈಕೋರ್ಟ್ ಚಾಟಿ ಬೀಸಿತ್ತು. ಇಷ್ಟೆಲ್ಲ ಆದ ಮೇಲೆ ಬಿಬಿಎಂಪಿ ಹಸಿ ಮತ್ತು ಒಣ ಕಸವನ್ನ ವಿಂಗಡಿಸುವಂತೆ ಜನರಲ್ಲಿ ಜಾಗೃತಿ ಮೂಡಿಸುವ ಪ್ರಕ್ರಿಯೆಯನ್ನ ಇನ್ನಷ್ಟು ಚುರುಕುಗೊಳಿಸಿದೆ. ಕಸ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಕೆಲವು ಎನ್ಜಿಒಗಳು ಕಾರ್ಯೋನ್ಮುಖವಾಗಿವೆ. ಮನೆ ಮನೆಗಳಿಗೆ ತೆರಳಿ ಕಸ ವಿಂಗಡಣೆ ಮತ್ತು ಕಸದಿಂದ ಗೊಬ್ಬರ ತಯಾರಿಸುವ ಬಗ್ಗೆ ಅರಿವು ಮೂಡಿಸುವ ಕಾರ್ಯದಲ್ಲಿ ನಿರತವಾಗಿದೆ. ಇದಕ್ಕೆ ಸಾಕ್ಷಿ ಎನ್ನುವಂತಿದೆ ಬೆಂಗಳೂರಿನಲ್ಲಿರುವ ಕೆಲವು ಅಪಾರ್ಟ್ಮೆಂಟ್ಗಳಲ್ಲಿ ಮನೆಗಳಿಂದ ಉತ್ಪಾದನೆಯಾಗುವ ಕಸವನ್ನ ಬಿಬಿಎಂಪಿಗೆ ನೀಡದೆ ಹಸಿ ಕಸದಿಂದ ಸಾವಯವ ಗೊಬ್ಬರವನ್ನ ತಯಾರಿಸಲಾಗುತ್ತಿದೆ.
ಪೇಪರು, ಹಸಿ ಕಸ ಸಪ್ರೇಟ್ ಮಾಡೋ ಅಂಥದ್ದು. ಅದೇ ಥರ ನಾವು ಮನೆಯಲ್ಲಿ ಸಪ್ರೇಟ್ ಮಾಡಿ ಬಿ ಬಿ ಎಂ ಪಿಗೆ ಬರ್ತಾರೆ ಡೈಲಿ ನಮ್ಮ ಮನೆ ಹತ್ರ, ಅವ್ರಿಗೆ ತಲುಪಿಸ್ತಾ ಇದ್ದೀವಿ.
ವಾರದಲ್ಲಿ ಎರಡು ಮೂರು ಸಲ ಬರ್ತಾರೆ. ಅದನ್ನು ಒಣ ಕಸ ಒಂದ್ಸಲಿ ತೊಗೊಂಡೋಗ್ತಾರೆ, ಹಸಿ ಕಸ ಒಂದ್ಸಲಿ ತೊಗೊಂಡೋಗ್ತಾರೆ. ಒಂದೊಂದು ಸಲ ಹಸಿ ಕಸ ಒಣ ಕಸ ಎರಡೂ ಒಟ್ಟಿಗೆ ತೊಗೊಂಡೋಗ್ತಾರೆ. ಕ್ಲೀನಾಗಿ ಎಲ್ಲ ಸರಾಗವಾಗಿ ಅದನ್ನು ವ್ಯವಸ್ಥೆ ಮಾಡಿ ಸಾಗಿಸ್ತಾ ಇದ್ದಾರೆ. ನಾವು ಸಾರ್ವಜನಿಕರು ಸಹ ನಾವು ಅದೇ ಥರ ಅವ್ರು ಹೇಳ್ದಂಗೆ ನಾವು ಸಜೆಷನ್ ಕೊಟ್ಕೊಂಡು ಅವ್ರಿಗೆ ಎನ್ಕರೇಜ್ ಮಾಡಿಕೊಂಡು ಮನೆ ಸುತ್ತಲೂ ಏರಿಯಾನೆಲ್ಲ ಕ್ಲೀನ್ ಮಾಡಿಕೊಂಡು ಅವ್ರಿಗೆ ಸಹಕರಿಸ್ಕೊಂಡು ಹೋಗ್ತಾ ಇದ್ದೀವಿ.
ಇದೇ ಗೊಬ್ಬರವನ್ನ ಅಪಾರ್ಟ್ಮೆಂಟ್ಗಳ ಸೌಂದರ್ಯವನ್ನ ಹೆಚ್ಚಿಸುವ ಗಿಡ ಮರಗಳಿಗೆ ಬಳಸಿಕೊಳ್ಳಲಾಗುತ್ತಿದೆ. ಈ ಕುರಿತು ಉದಯ ನ್ಯೂಸ್ ಜೊತೆ ಮಾತನಾಡಿದ ಶಾಸಕ ಅಶ್ವತ್ಥನಾರಾಯಣ ವಿವರ ನೀಡಿ, ಕಸವನ್ನ ಗೊಬ್ಬರವಾಗಿ ಪರಿವರ್ತಿಸುವ ಬಗ್ಗೆ ಅರಿವು ಮೂಡಿಸುವುದು ಅಗತ್ಯವಿದೆ ಎಂದರು. ಬಿಬಿಎಂಪಿಯು ಕಸ ವಿಂಗಡಣೆ ಬಗ್ಗೆ ಸಾಕಷ್ಟು ಕ್ರಮಗಳನ್ನ ಕೈಗೊಂಡಿದೆ. ಇದರಿಂದಾಗಿ ಶೇಕಡಾ ಐವತ್ತರಷ್ಟು ಕಸ ಮನೆಯಲ್ಲಿಯೇ ವಿಂಗಡಣೆಯಾಗುತ್ತಿದೆ. ಬೆಂಗಳೂರು ನಗರವೊಂದರಲ್ಲೇ ಪ್ರತಿದಿನ ನಾಲ್ಕು ಸಾವಿರ ಟನ್ ಕಸ ಸಂಗ್ರಹವಾಗುತ್ತಿದೆ. ಹಸಿ ಕಸವನ್ನ ಗೊಬ್ಬರ ಮಾಡಿ ರೈತರಿಗೆ ನೀಡಲಾಗುತ್ತಿದೆ. ದೊಡ್ಡಬಿದರೆಕಲ್ಲು, ಚಿಕ್ಕನಾಗಮಂಗಲ, ಸೀಗೆಹಳ್ಳಿ, ಲಿಂಗದೇವರಹಳ್ಳಿ, ಕೂಡ್ಲು ಸೇರಿದಂತೆ ಏಳು ಕಡೆಗಳಲ್ಲಿ ಕಸದಿಂದ ರಸ ಮಾಡುವ ಗೊಬ್ಬರ ತಯಾರಿಕಾ ಕೇಂದ್ರಗಳಿವೆ. ಈ ಪೈಕಿ ಕೆಲವು ಕಡೆಗಳಲ್ಲಿ ಕಾನೂನು ತೊಡಕುಗಳಿಂದಾಗಿ ಗೊಬ್ಬರ ತಯಾರಿಕಾ ಘಟಕಗಳು ಸ್ಥಗಿತಗೊಂಡಿವೆ. ಕೂಡ್ಲು ಬಳಿ ಇರುವ ಗೊಬ್ಬರ ಅಭಿವೃದ್ಧಿ ನಿಗಮದಲ್ಲಿ ವೈಜ್ಞಾನಿಕ ಮಾದರಿ ರೀತಿಯಲ್ಲಿ ಗೊಬ್ಬರ ತಯಾರಿಸಲಾಗುತ್ತಿದೆ. ನಗರದಿಂದ ಸಂಗ್ರಹವಾಗುವ ಕಸವನ್ನ ಪ್ಲಾಸ್ಟಿಕ್ನಿಂದ ಬೇರ್ಪಡಿಸಿದ ನಂತರ ಅದನ್ನ ಸಂಸ್ಕರಿಸಿ ಹಂತ ಹಂತವಾಗಿ ಗೊಬ್ಬರ ತಯಾರಿಸಲಾಗುತ್ತಿದೆ. ಕೂಡ್ಲು ಕೇಂದ್ರದಲ್ಲಿ ಪ್ರತಿದಿನ ಮುನ್ನೂರ ಐವತ್ತು ಟನ್ ಕಸ ಸಂಗ್ರಹವಾಗ್ತಾ ಇದ್ದು, ಪ್ರತಿದಿನ ನಲವತ್ತು ಟನ್ ಗೊಬ್ಬರವನ್ನ ಉತ್ಪಾದಿಸಿ ರೈತರಿಗೆ ಕಳುಹಿಸಿಕೊಡಲಾಗುತ್ತಿದೆ. ಈ ಕುರಿತು ರಾಜ್ಯ ಗೊಬ್ಬರ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಕೆಂಚೇಗೌಡ ವಿವರಣೆಯನ್ನ ನೀಡಿದ್ದು ಹೀಗೆ.
ಮುನ್ನೂರೈವತ್ತು ಟನ್ನು ಇಂದ ನಾನ್ನೂರು ಟನ್ವರೆಗೂ ಕಸ ಬರ್ತದೆ ಮೇಡಮ್. ನಮ್ಮಲ್ಲಿ ಏಳು ಘಟಕಗಳು ಇರ್ತವೆ. ಏಳು ಘಟಕಗಳಿಗೆ ಒಂದೊಂದು ಘಟಕಕ್ಕೆ ಒಂದು ಘಟಕದಲ್ಲಿ ನೂರೈವತ್ತು ಟನ್ನು ಇನ್ನೂರು ಟನ್ ಮಾಡ್ತಾಯಿದ್ದೀರಿ.
ಇನ್ನು ಕೆಲವು ಕಡೆ ಐವತ್ತು ಟನ್ನು ನೂರು ಟನ್ ಮಾಡಿದ್ದಾರೆ. ಕೆಲವು ಕೋರ್ಟ್ ಇದರಲ್ಲಿ ಮುಚ್ಚಿದೆ. ಈಗ ನಾವು ಬೈಫರ್ಕೇಷನ್ ಫಿಫ್ಟಿ ಪರ್ಸೆಂಟ್ ಬೈಫರ್ಕೇಷನ್ ಆಗ್ತದೆ. ಅಂದರೆ ಗ್ರಾಸ್ ರೂಟ್ ಲೆವೆಲ್ ಏನು ಮನೆಗಳಲ್ಲಿ ಕೊಡ್ತಾರೆ ಅಲ್ಲೇ ಸೆಗ್ರಿಗೇಟ್ ಮಾಡಿ ಪ್ಲಾಸ್ಟಿಕ್ ಒಂದು ಕಡೆ, ವೆಟ್ ಒಂದು ಕಡೆ ಹೋಗ್ತದೆ. ವೆಟ್ ಬಂದಿದ್ದನ್ನ ನಾವು ಕಾಂಪೋಸ್ಟ್ ಮಾಡ್ತೀರಿ ಕಾಂಪೋಸ್ಟ್ ಮಾಡ್ತೀರಿ ಏನು ಈ ಬೇರೆ ಬೇ ವೇಸ್ಟ್ ಬರ್ತದಲ್ಲ ಪ್ಲಾಸ್ಟಿಕ್ಕು ಅದು ವಗೇರನ್ನ, ಅದನ್ನ ನಾವು ಆರ್ ಡಿ ಎಕ್ಸ್ ಕಳಿಸ್ತೀರಿ. ಅದು ಸಪ್ರೇಟು ಎಲೆಕ್ಟ್ರಿಸಿಟಿ ಪ್ಲಸ್ಸು ಸಿಮೆಂಟು ಇದು ಪ್ಲ್ಯಾಂಟ್ಗೆ ಕಳಿಸ್ತೀರಿ. ಕಾಂಪೋಸ್ಟ್ನ ನಾವು ರೈತರಿಗೆ ಸಬ್ಸಿಡಿ ರೇಟಲ್ಲಿ ಕೊಡ್ತಾಯಿದ್ದೀರಿ. ಸುಮಾರು ಟನ್ನು ಮೊದಲು ಮೂರು ಸಾವಿರದ ಆರುನೂರು ರೂಪಾಯಿಗೆ ಹಿಂಗೆ ಕೊಡ್ತಾಯಿದ್ರಿ. ಈಗ ಅದು ಕಮ್ಮಿ ಆಗಿದೆ. ಈಗ ಕೃಷಿ ಇಲಾಖೆಯವರು ಒಂದು ಪೈಲಟ್ ಯೋಜನೆ ಅಂತ ಮಾಡಿದ್ದಾರೆ. ಈ ಅದರ ಪ್ರಕಾರ ಅವರು ಸಬ್ಸಿಡಿ ರೇಟಲ್ಲಿ ಎಂಟುನೂರು ರೂಪಾಯಿಗೆ ರೈತರು ಕೊಟ್ಟಿದ್ದಾರೆ. ಅಂದರೆ ರೈತರು ಅವರೇ ಟ್ಯಾಕ್ಟ್ರು ವಗೇರೆ ತಗೊಂಬರ್ತಾರೆ, ಅವರೇ ತಗೊಂಬಂದು ತುಂಬ್ಕೊಂಡು ಹೋದ್ರೆ ಎಂಟುನೂರು ರೂಪಾಯಿ ಹಂಗೆ ರೈತರಿಗೆ ಕೊಡ್ತಾಯಿದ್ದಾರೆ ಮೇಡಮ್.
ಉದ್ಯಾನ ನಗರ ಎಂಬ ಖ್ಯಾತಿಯನ್ನ ಉಳಿಸಿಕೊಳ್ಳಬೇಕಾದರೆ ನಗರದ ಕಸ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಪ್ರತಿಯೊಬ್ಬ ನಾಗರಿಕನೂ ಜಾಗೃತರಾಗಿ ಶ್ರಮಿಸುವುದು ಅವಶ್ಯಕವಾಗಿದೆ.